ಬಿಟ್ಟೇನೆಂದ್ರೂ ಬಿಡದ ಮಾಯೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, darshan ಈಗ ಜೈಲು ಒಳಗಿದ್ರು ಕೂಡ ಕಂಟಕ ತಪ್ಪಿದಲ್ಲ. ಯಾಕಂದ್ರೆ ದಿನ ಒಂದು ಮಾಹಿತಿ ಹೊರಗೆ ಬರ್ತಾನೆ ಇದೆ. ಸುಮಾರು 65 ದಿನಗಳ ಕಾಲ ಜೈಲಲ್ಲಿ ಇದ್ರು darshan. ಸೊ ಈಗಲೂ ಕೂಡ ಅಲ್ಲೇ ಇದ್ದಾರೆ. ಅವರ ಜೊತೆ 17 ಜನ ಆರೋಪಿಗಳು ಜೈಲಲ್ಲಿದ್ದಾರೆ. ಆದ್ರೂ ಕೂಡ darshan ಕುರಿತಾಗಿ ಹೊರಗಡೆ ಪರ ವಿರೋಧ ಚರ್ಚೆಗಳು ನಡೀತಾನೆ ಇದ್ವು. ಒಂದಷ್ಟು ಜನ ಅವರ ಪರವಾಗಿ ಮಾತಾಡಿದ್ರು ಕೂಡ ಇನ್ನೊಂದಷ್ಟು ಜನ ಅದು ಮಾಡಿದ್ದು ತಪ್ಪು ಅನ್ನೋ ರೀತಿಯಾಗಿ ಬಿಂಬಿಸ್ತಾ ಇದ್ರು. ಸೊ ಕನ್ನಡ ಚಿತ್ರರಂಗದ ಅನೇಕ ಕಲಾವಿದರು ಕೂಡ darshan ಪರವಾಗಿದ್ರು, ಒಂದಿಷ್ಟು ಜನ ಮೌನವಾಗಿದ್ರು. ಈಗ ವಿಷಯ ಏನಂತಂದ್ರೆ, darshan ನಿನ್ನೆಯಿಂದ ಇನ್ನಷ್ಟು ಸುದ್ದಿಗೆ ಗ್ರಾಸವಾಗಿದ್ದಾರೆ. ಅದೇನು ಅಂದ್ರೆ, ಜೈಲಲ್ಲಿ ಒಂದು ಫೋಟೋ ವೈರಲ್ ಆಯಿತು. ಏನು ಅಂದ್ರೆ, ಜೈಲಿನ ಆವರಣದಲ್ಲಿ darshan ಮತ್ತು 3 ಜನ ಕೂತು, ಅದು ಚೇರ್ ಮೇಲೆ ಕೂತು ಒಂದು ಮಗ್ಗಲ್ಲಿ ಟೀ ಇಟ್ಕೊಂಡು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿರ್ತಕ್ಕಂಥ ಒಂದು ಫೋಟೋ. ಆ ಫೋಟೋ ವೈರಲ್ ಆಗಿದ್ದೆ ಥರ ಅದ್ರ ಹಿಂದೆ ಒಂದು ವಿಡಿಯೋ ಕೂಡ ಬಂತು. ಅಲ್ಲಿಂದ ಶುರುವಾಗಿದ್ದು ಈಗ ಇನ್ನೂ ನಡೀತಾನೆ ಇದೆ. ಸೊ ಈ ವಿಚಾರವಾಗಿ ಇವತ್ತು ಸಾಕಷ್ಟು ಜನ ಮಾತಾಡಿದರು. ಸರ್ಕಾರಕ್ಕೆ ಇದು ಮುಜುಗರವಾಗದಂಥ ವಿಷಯ ಕೂಡ ಆಯಿತು. ಸೊ ಒಂದಿಷ್ಟು ಬೆಳವಣಿಗೆಗಳು ನಡೆದಿವೆ, ಅದೇನಂತ ಒಂದಿಷ್ಟು ಹೇಳ್ತಾ ಹೋಗ್ತೀನಿ. ಜೈಲಿನಲ್ಲಿ ನಟ darshanಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಆ ಫೋಟೋ ಕಾಡ್ತಾ ಇತ್ತು. ಪರಪ್ಪನ ಅಗ್ರಹಾರದಲ್ಲಿ ದಾಸನ ದರ್ಬಾರ್ ನಡೀತಾ ಇದೆ, ಕಾರಾಗೃಹದಲ್ಲಿದ್ರೂ ಕೂಡ ಕಾಟೇರನಿಗೆ ಕಂಟಕ ಆಗ್ತಾ ಇದೆ. 3 FIR ನಲ್ಲೂ darshanಗೆ ಖಾಕಿ ಶಾಕ್ ನೀಡಿದೆ. ತನಿಖೆ ಸುತ್ತ ಈಗ ಸಾಕಷ್ಟು ಅನುಮಾನಗಳು ಎದ್ದಿದೆ. ಜೈಲಿನಲ್ಲಿ darshan ಇರುವಂತಹ ವಿಷಯ ಎಲ್ಲರಿಗೂ ಗೊತ್ತು. ಜೈಲಲ್ಲಿ ಏನು darshan ಅವರಿಗೆ ರಾಜಾತಿಥ್ಯ ಸಿಗ್ತಾ ಇತ್ತು, ಆ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಜೈಲು ಆವರಣದಲ್ಲೇ ಅವರು ಕಾಫಿ ಮತ್ತೆ ಕೈಯಲ್ಲಿ ಸಿಗರೆಟ್ ಇಟ್ಕೊಂಡಿದ್ರು. ರೌಡಿ ಶೀಟರ್ಗಳ ಜೊತೆ darshan ಒಂದು ವಿಡಿಯೋ ಕಾಲ್ ಕೂಡ ಮಾಡ್ತಾರೆ. ಅದು ತನಿಖೆ ನಡೆಸೋದಕ್ಕೆ ಕಾರಾಗೃಹದ DG Malini Krishnamurthy ಅವರು ಆದೇಶನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಜೈಲಿಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಭೇಟಿ ನೀಡಿದ್ರು, ಪರಿಶೀಲನೆ ಕೂಡ ನಡೆಸಿದ್ರು. ಸುಮಾರು 9, ಅಂದ್ರೆ ಮೊದಲಿಗೆ 7 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಆಮೇಲೆ 2 ವಾರ್ಡರ್ಗಳನ್ನ ಸೇರಿ ಒಟ್ಟು 9 ಅಧಿಕಾರಿಗಳನ್ನ ಅಮಾನತುಗೊಳಿಸಲು ಆದೇಶ ನೀಡಲಾಗಿದೆ. ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಈಗಾಗಲೇ CM ಸೂಚನೆ ನೀಡಿದ್ದಾರೆ. ಮತ್ತೆ ನಟ darshan ಬೇರೆ ಜೈಲಿಗೆ ಶಿಫ್ಟ್ ಆಗ್ತಾರಾ, ಇದು ಕೂಡ ಒಂದಿಷ್ಟು ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ CM ಕೂಡ ಸೂಚನೆ ನೀಡಿದ್ದಾರೆ. darshan ವಿರುದ್ಧ 3 FIRಗಳು ದಾಖಲಾಗಿವೆ.
ಹಣ ಕೊಟ್ರೆ ಹಾಗಾದ್ರೆ ಜೈಲಲ್ಲಿ ಎಲ್ಲವೂ ಸಿಗುತ್ತಾ? ಒಂದು ಫೋಟೋ ಮತ್ತು ವಿಡಿಯೋದಿಂದ ಜೈಲು ಅಲ್ಲಿ ನಡೀತಕ್ಕಂಥ ಸರ್ವಿಸ್ ಎಲ್ಲ ಕೂಡ ರಹಸ್ಯ ಬಯಲಾಗ್ತಾ ಇದೆ. ಹಣಕ್ಕಾಗಿ ಜೈಲಾಧಿಕಾರಿಗಳಿಂದಲೇ ಈ ರಾಜಾತಿಥ್ಯ ಸಿಗ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ದುಡ್ಡು ಕೊಟ್ಟರೆ ಜೈಲಿನಲ್ಲಿ ಏನು ಬೇಕಾದರೂ ಸಿಗ್ಬಹುದು, ಅದು ಇವತ್ತಿನ ಪ್ರಕರಣ ಸಾಕ್ಷಿ ಆಗ್ತಾ ಇದೆ. ಆನ್ಲೈನ್ ಮೂಲಕ ಫುಡ್ ಆರ್ಡರ್ ಕೂಡ ಮಾಡ್ತಾರೆ ಅಲ್ಲಿನ ಕೈದಿಗಳು. 1 ಲಕ್ಷ ಕೊಟ್ಟರೆ ಜೈಲಲ್ಲಿ ಮೊಬೈಲ್ ಬಳಕೆ ಕೂಡ ಅವಕಾಶ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಗಾಂಜಾ ಕೂಡ ಜೈಲಿನ ಕೈದಿಗಳಿಗೆ ಸಪ್ಲೈ ಆಗ್ತಾ ಇದೆಯಾ, ಇಂಥದ್ದೊಂದು ಪ್ರಶ್ನೆ ಕಾಡ್ತಾ ಇದೆ. ಸೊ ಜೈಲಾಧಿಕಾರಿಗಳಿಗೆ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಆಗುತ್ತಾ? ಈ ರೀತಿಯ ಎಲ್ಲ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಒಂದಂತೂ ನಿಜ, darshan ಏನು ಇವತ್ತು ಫೋಟೋ ವೈರಲ್ ಆಯ್ತು, ವಿಡಿಯೋ ಹೊರಗೆ ಬಂತು, ಅಲ್ಲಿಂದ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಮತ್ತಷ್ಟು ಏನು ಸಂಕಷ್ಟಕ್ಕೆ darshan ಸಿಲುಕಿದ್ರ ಅನ್ನೋ ಮಾತುಗಳು. ಈ ಬಗ್ಗೆ ಒಂದಿಷ್ಟು ಮಾತಾಡಲಿಕ್ಕೆ ನಮ್ಮ ಚಾನೆಲ್ನ ಮುಖ್ಯಸ್ಥರು ಶಿವಕುಮಾರ್ ಸರ್ ಇದ್ದಾರೆ ಮತ್ತೆ ವಿನಾಯಕ್ ಇದ್ದಾರೆ. ಸರ್, ಇಡೀ ಪ್ರಕರಣ ಇವತ್ತು ನಿಮಗೂ ಗೊತ್ತು, ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಒಳಪಟ್ಟಂತ ಪ್ರಕರಣ ಇದು.
ನಮಗೂ ಭಾಳ ಆಶ್ಚರ್ಯ. darshan ಜೈಲೂಟ ತಿನ್ನಕ್ಕಾಗ್ತಿಲ್ವಂತೆ, ಮನೆ ಊಟ ಬೇಕಂತೆ. ಮನೆ ಊಟಕ್ಕೋಸ್ಕರ ಕೋರ್ಟಲ್ಲಿ ವಿಚಾರಣೆ ಬೇರೆ, ಕೋರ್ಟ್ ಟೈಮ್ ವೇಸ್ಟ್ ಕೂಡ ವೇಸ್ಟ್ ಆಯಿತು. darshan 1 ಗ್ರಾಮು ಕಡಿಮೆ ಆದಂಗೆ ಕಾಣ್ತಾ ಇಲ್ಲ ಆ ಫೋಟೋದಲ್ಲಿ. 10 kg ಕಡಿಮೆ ಆಗೋರೆ, 20 kg ಕಡಿಮೆ ಆಗೋರೆ, ಜೈಲು ಊಟ ಅಡ್ಜಸ್ಟ್ ಆಗ್ತಾ ಇಲ್ಲ, ಚಪಾತಿ ನಾರ ಕೊಡಿ. darshan ಆ ಫೋಟೋದಲ್ಲಿ darshan ಅವರು ನೋಡಿದಾಗ 1 ಗ್ರಾಮು ಕಡಿಮೆ ಆದಂಗಿಲ್ಲ.
ಕರೆಕ್ಟ್.
ಅಂಡ್ ಎರಡನೇದು, darshan ಅವ್ರಿಗೋಸ್ಕರ ಬದಲಾಗಿದೆಯಾ ಜೈಲ್ ರೂಲ್ಸ್? ಇಲ್ಲ. ಎಷ್ಟೋ ಜೈಲಿನಲ್ಲಿ ಗಾಂಜಾ ಸಿಕ್ಕಿದೆ, ಮೊಬೈಲ್ ಸಿಕ್ಕಿದೆ, ಇವೆಲ್ಲವೂ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆ ಜೈಲಲ್ಲಿ ಕೂಡ ಇದು ರೇಡ್ ಮಾಡಿದಾಗ ಸಿಗಾಕೊಂಡಿದೆ.
ಹೌದು
darshan ಅವ್ರಿಗೋಸ್ಕರನೇ ಆ ಜಾಗದಲ್ಲಿ ಚೇರ್ ಹಾಕಿ ಅವ್ರ ಜೊತೆ ವಿಲ್ಸನ್ ಗಾರ್ಡನ್ ನಾಗನ್ ಕೂರಿಸಿ ಸೀನ್ ಅಲ್ಲ. ಜೈಲ್ಗಳಿರೋದು ಹಿಂಗೇನೆ ಅಂತ ಕೆಲವರು ಹೇಳ್ತಾರೆ. ಸ್ಟೇಷನ್ನಲ್ಲೂ ಕೂಡ ಆ ಕರಪ್ಷನ್ ಕೇಳಿ ಬರ್ತಾ ಇರತ್ತೆ, ಇನ್ನು ಜೈಲಲ್ಲೂ ಇರುತ್ತಾ ಇರದೇ ಇರುತ್ತಾ?
ಹೌದು, ಕಾಮನ್.
ಅದು ಪರಪ್ಪನ ಅಗ್ರಹಾರ darshan ಅವ್ರಿಗೋಸ್ಕರ ಏನೋ ಬದಲಾಗಿದೆ ಅಂತ ಇಲ್ಲ, ವ್ಯವಸ್ಥೆ ಬದಲಾಗಿಲ್ಲ,
ಎಸ್, ಕರೆಕ್ಟ್.
ವ್ಯವಸ್ಥೆ ಬದಲಾಗಿಲ್ಲ ಅಂತ. ಇನ್ನು ಇದೇ ಫಸ್ಟ್ ಅಲ್ಲ, ಗಾಂಜಾ ಸಿಕ್ಕಿದೆ ಜೈಲಲ್ಲಿ, ಮೊಬೈಲ್ ಸಿಕ್ಕಿದೆ ಜೈಲಲ್ಲಿ,
ಬಾಟಲ್ಗಳು ಸದ್ದು ಮಾಡಿದೆ.
ಎಲ್ಲ ಸಿಕ್ಕಿದೆ ಜೈಲಲ್ಲಿ. ಆದ್ರೆ ನಾವು ಮೀಡಿಯಾದವ್ರು ನಮ್ಗೇನೋ ತಿಳುವಳಿಕೆ ಇಲ್ಲ ಅಂದ್ಬಿಟ್ಟು ಆಚೆ ನಿಂತ್ಕೊಂಡಾರ ಬ್ರೇಕಿಂಗ್ ಕೊಡ್ತಾರೆ ಅಂದ್ಬಿಟ್ಟು ನಾವು ಬಡ್ಕತಾ ಇದೀವಿ ಅಷ್ಟೇ.
ಅಷ್ಟೇ, ಕರೆಕ್ಟ್. ಅದೇನು ಅವ್ರಿಗೆ ಹೊಸದಲ್ಲ.
ಯಾವ್ದೋ ಜೈಲೂಟ ತಿನ್ನಲಾಗದೆ ಸಣ್ಣ ಆಗಿದ್ದಾರಾ darshan,
ಸೊರಗಿದ್ರ darshan?
ಹಾಸಿಗೆ ಇಲ್ಲದೆ ಸಂಕಷ್ಟ ಪಡ್ತಾವ್ರ darshan ಅಂತ ಹಾಕೊಂಡ್ ಮಾಡಕ್ ಕೆಲ್ಸ ಇಲ್ಲ, ನಾವು ಒದ್ದಾಡಿದೀವಿ ಇರೋದು ಬಿಟ್ರೆ ವ್ಯವಸ್ಥೆ.
ಕರೆಕ್ಟ್.
ಇಡೀ darshan ಅವ್ರಿಗೋಸ್ಕರ ಜೈಲಾಧಿಕಾರಿಗಳೇನೋ ಹಿಂಗೆ ಮಾಡ್ಬಿಟ್ಟವ್ರಲ್ಲ, ಜೈಲಲ್ಲಿ ಪಾಲಿಸಿಗಳಿದ್ದಂಗೆ ಕಾಣ್ತಾ ಇದೆ.
ಕರೆಕ್ಟ್.
ನನಗನ್ಸಿದೆ ಜೈಲಿಂದ ಒಂದು ಫೋಟೋ ಲೀಕ್ ಆಗುತ್ತೆ ಅನ್ನೋದಾದ್ರೆ, darshan ಅರೆಸ್ಟ್ ಆದಾಗ ನನ್ನ ಹತ್ರ ಒಂದು ವಿಷಯ ಒಬ್ರು ದೊಡ್ಡವರು ಹೇಳಿದ್ರು, ರಾಜ್ಯ ಸರ್ಕಾರದ ಯಾವುದೋ ಒಂದಷ್ಟು ಇಶ್ಯೂಗಳನ್ನ ಡೈವರ್ಟ್ ಮಾಡೋಕ್ಕೋಸ್ಕರ darshan ಸಿಗಾಕೊಂಡಿದ್ದು, ಅರೆಸ್ಟ್ ಮಾಡಿದ್ದು ಪ್ರಕರಣ
ಓಕೆ, ಹಾಂ ಹಾಂ,
ನಡೆದ ಸತ್ಯ.
ಮುಚ್ಚಾಕ್ಬೋದಾಗಿತ್ತಲ್ಲ, ಹೆಂಗ್ ತಗ್ಲಾಕಬಿಟ್ರಪ್ಪ ಇವರು, ಇಷ್ಟೊಂದು ಕಾಂಟ್ಯಾಕ್ಟ್ ಇರೋ ಮನುಷ್ಯ.
ಕರೆಕ್ಟ್.
ರಾಕೇಶ್ ಪಾಪಣ್ಣ ಇವರೆಲ್ಲ ಫ್ರೆಂಡ್ಸ್ ಮೈಸೂರಲ್ಲಿ, ಸಿದ್ದರಾಮಯ್ಯ ಮಗ ರಾಕೇಶ್ ಇವ್ರದೆಲ್ಲ, ಮದೇವಪ್ಪನ ಮಗ ಇವ್ರದೆಲ್ಲ ಒಂಥರ ಕ್ಲೋಸ್ ಅಸೋಸಿಯೇಟ್ಸ್, ಅಂದ್ರೆ ಫ್ರೆಂಡ್ಸ್ ಇವರೆಲ್ಲ.
ಹ್ಮ್ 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 ಹ್ಮ್
darshan ಸ್ಟಾರ್ ಬಚಾವಾಗಕ್ಕಾಗಲಿಲ್ವಾ ಅಂತ. ಈ ಪ್ರಕರಣ ಭಾಗಿಯಾಗಿದ್ದು ಸತ್ಯ, ಹಾಗಾಗಿ ಜೈಲಲ್ಲಿದ್ದಾರೆ. ಆದರೆ darshan ಬಂಧನ ಕೂಡ ಯಾವುದೋ ವಿಷಯ ಡೈವರ್ಟ್ ಮಾಡಕ್ ಮಾಡಿದಂಥದ್ದು ಅನ್ನೋದು ಒಂದು ಚರ್ಚೆ ಇದೆ, ಗೊತ್ತಿರಲಿ ನಿಮ್ಗೆ.
ಓಕೆ.
ಓಹೋ ಹೋ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ರಾಜ್ಯದಲ್ಲಿ ಸಾಕಷ್ಟು ಪ್ರಕರಣ ನಡೀತಿದೆ.
ಇವತ್ತು KPSC exam ಸಂಬಂಧಪಟ್ಟಂಗೆ ಗಲಾಟೆಗಳಾಗ್ತಾ ಇತ್ತು, ಸಿದ್ದರಾಮಯ್ಯವ್ರದ್ದು ಮೂಡಾದು ಇದಾಗ್ತಿತ್ತು, ಮೀಡಿಯಾದವ್ರನ್ನ ನೀವು ಹತ್ಲ ಕಡೆ ಚಂದಮಾಮ ತೋರ್ಸ್ಕೊಂಡು ಇತ್ಲ ಕಡೆ ಗುಡಿ ಹಾಕೊಂಡು ಹೋಗೋದು,
ಹೌದು
ಹ್ಮ್ ಹ್ಮ್
ನೋಡಲಿ ಚಂದಮಾಮ, ನೋಡಲಿ ಚಂದಮಾಮ, ನೋಡ್ darshan ಹೆಂಗೆ ಅಂದ್ಬಿಟ್ಟು ಇನ್ಯಾವ್ಯಾವ್ದೋ ಎಡವಟ್ಟಾಯ್ತಿರ್ತವೆ, ಗೊತ್ತಿರಲಿ ನಿಮ್ಗೆ,
ಹೌದು,
ಡೈವರ್ಟ್ ಮಾಡೋದು.
ಡೈವರ್ಟ್ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಜೈಲಲ್ಲಿ ಇಲ್ದೇ ಇರ್ದಾನೆ ಇದು.
ಕರೆಕ್ಟ್.
ಯಾರ at least jail report voting ಮಾಡಕ್ ಹೋಗೋರು ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ತಗೊಂಡಿದ್ರೆ ಆಗಿರೋದಪ್ಪ.
ಕರೆಕ್ಟ್.
ಹಾ, ನನ್ಗ ಆ ಫೋಟೋ ನೋಡಿದಾಗ ಅನ್ಸಿದ್ದು ಅಂದ್ರೆ, ಹೊರಗಡೆ ಇದ್ದಂಗೆ ಅವರಪ್ಪ darshan ಒಳಗಡೆ.
ಹೌದು ಸರ್,
ಪ್ರತಿನಿತ್ಯ ಕುಡಿಯುವ ವ್ಯಕ್ತಿ ಕುಡ್ತಾ ಬಿಟ್ಟಾಗ ಎಷ್ಟೋ ಜನ ಆರೋಗ್ಯ ಹಾಸ್ಕೆಳ್ಬಿಡ್ತಾರೆ, ಗೊತ್ತಿರಲಿ ನಿಮ್ಗೆ.
ಕರೆಕ್ಟ್. ಆ ಚಾರ್ಮ್ ಕೂಡ ಹಂಗೆ.
ದಿಢೀರ್ನೆ ಕುಡಿಯೋದನ್ನ ಬಿಡಕ್ಕಾಗಲ್ಲ.
ಹೌದು
ಕರೆಕ್ಟ್.
darshan ಎಳ್ಳಷ್ಟು ಜಗ್ಗಿಲ್ಲ, ಬಾಡಿ ಹೆಂಗೆ ಇತ್ತಾನೆ.
ಹೌದು ಹೌದು
ಹೌದು
ಡೈಲಿ ಕುಡಿಯೋ ಮನುಷ್ಯ, ಎರಾಬಿರಿ ತಿನ್ನೋ ಮನುಷ್ಯ ಅಲ್ಲೇ ಒಂದೆರಡು ತಿಂಗಳಿಂದ ಒಳಗಡೆ ಸೇರಿದ್ಮೇಲೆ ನಂತರ ಆಗ್ಬಿಡ್ಬೇಕು ತಾನೆ,
ಹೌದು
ಆಗ್ಬೇಕಲ್ಲ ಸರ್.
ಹೌದು,
ನಾನೇ ಬೆಳಗ್ಗೆ ತಿಂಡಿ ತಿನ್ನೋ, ಮಧ್ಯಾಹ್ನ ಯಾವ್ದಾದ್ರು ಬಿರಿಯಾನಿ ಸಿಗುತ್ತಾ ಅಂತ ನೋಡ್ತೀನಿ. ನಾನು ರಿಯಾಲಿಟಿ ಹೇಳ್ತಿರೋದು.
ಹೌದು.
2 ತಿಂಗಳು ಜೈಲೂಟ ತಿಂದು ಹಂಗಿರಕ್ಕಾಗತ್ತಾ ಬಂತು.
ಜಿಮ್ ಬಾಡಿ ನಾನ್ ವೆಜ್ ಬಯಸ್ತಾನೆ ಇರುತ್ತೆ ಅವನು.
darshan ಅವ್ರಿಗೋಸ್ಕರ ಸಿಗರೇಟು ಕಾಫಿ,
ಅಲ್ಲ,
ಜೈಲಿನ ವ್ಯವಸ್ಥೆನೇ ಅಂತ ತಲುಪಿದೆ ಅಂತ ಹಳೆ ಇನ್ವೆಸ್ಟಿಗೇಷನ್ ಇರೋದು ಆರೋಪಗಳು.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಎಲ್ಲ ನಗ್ನಗ್ತಾ ಆರಾಮಾಗಿ ಖುಷಿ ಖುಷಿಯಾಗಿ
ಜಾಲಿಯಾಗಿದ್ದಾರೆ.
ಒಂದೇ ಕಡೆ ಇದ್ದಾರಷ್ಟೇ.
ಹೌದು,
ಕರೆಕ್ಟ್.
ಜೈಲಲ್ಲಿ ಕ್ಯಾಮ್ರಾ ಇಲ್ಲ, ಶೂಟಿಂಗ್ ಆಗ್ತಿದೆ ಅಷ್ಟೇ.
ಅವ್ರ ಅಲ್ಲ ಸರ್,
ಆರಾಮಾಗಿದ್ದಾರೆ, ಒಂಥರ ಪ್ರೈವೇಟ್ ಇದು.
ಆಫ್ ಸ್ಕ್ರೀನ್ ಇದ್ದಂಗೆ.
ಫ್ಯಾನ್ಸ್ ಕೂಡ ಅದನ್ನೇ ಹೇಳ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ.
ಹಾ, ಬಾಸ್ ಒಳಗಡೆ ಇದ್ರು ಸೂಪರ್.
ಬಾಸ್ ಶೂಟಿಂಗ್ ಹೋಗಿದ್ದಾರೆ, ಶೂಟಿಂಗ್ ಮುಗಿಸ್ಕೊಂಡು ಹೊರ ಬರ್ತಾರೆ.
ಹೆಂಗಿದೆ ಅಂದ್ರೆ ಅದು ಆ ಸೀನು ಮತ್ತು ಆ ರಿಯಾಕ್ಷನ್ಸ್ ಗೊತ್ತಲ್ಲ ಸರ್. ಎಲ್ಲ ಅನ್ಕೊಂಡು darshan ಏನೋ ಪಾಠ ಕಲ್ತಿರ್ಬೇಕು, darshanಗೇನೋ ರಿಯಲೈಸ್ ಆಗಿರ್ಬೇಕು.
ಪಕ್ಕದಲ್ಲಿ ಕೂತಿರೋದು ವಿಲ್ಸನ್ ಗಾರ್ಡನ್ ನಾಗ
ಒಬ್ಬ ಸೀನಾ, ಕುಳ್ಳ ಸೀನಾ.
ಇಲ್ಲ. ಹಾಗಾಗಿ ಪೊಲೀಸ್ನವರು ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೆ ಪೆಂಡಲ್ ಹಾಕ್ದಾಗ್ಲೇ ಅರ್ಥ ಮಾಡ್ಕೋಬೇಕಾಯ್ತು.
ಅಲ್ವಾ?
ಏನಾಗಿದೆ ಅಂತ.
ಅಲ್ಲಿಂದನೇ ಶುರುವಾಗಿದೆ, ಅಲ್ಲಿಂದನೇ ಶುರುವಾಗಿದೆ ಇದು.
ಹಾಗಾಗಿ ಇಡೀ ಕರ್ನಾಟಕದ ಜನರಿಗೆ ಗೊತ್ತು ಕರ್ನಾಟಕ ಪೊಲೀಸ್ ಎಷ್ಟು ಜನ ಒಳ್ಳೆಯವರು, ಎಷ್ಟು ಜನ ಹೆಂಗಿರುತ್ತೆ, ವ್ಯವಸ್ಥೆ ಹೆಂಗಿರುತ್ತೆ ಅಂತ.
ಇನ್ನೊಂದೇನು ಸರ್, darshan ಕೂಡ ಮೆಂಟಲ್ ಫಿಕ್ಸ್ ಆಗಿರ್ಬೇಕು. ಯಾಕಂದ್ರೆ ಕೊಲೆ ಕೇಸು ಅಷ್ಟು ಸುಲಭ ಬೇಲ್ ಸಿಗಲ್ಲ, ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿಲ್ಲ. ಹಾಗಾಗಿ ಇರೋ ಅಷ್ಟು ದಿವಸ ಎಂಜಾಯ್ ಮಾಡೋಣ ಅಂತ ಅಲ್ಲೇ ಎಂಜಾಯ್ ಮಾಡ್ತಾ ಇದ್ರೆ ಅಲ್ಲಿದ್ದ ಸೇರ್ಕೊಂಡು.
ಭಾರತ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆ ಮಾಡಿ ಜೀವಾವಧಿ ಗಲ್ಲು ಶಿಕ್ಷೆ ಆದವರೇ ನೆಮ್ಮದಿಯಾಗಿರೋ ದಿನಗಳಿವು. 10-15 ಕೊಲೆ ಮಾಡಿದವರು ಕಾಲರ್ ಎತ್ಕೊಂಡು ಓಡಾಡ್ತಿರೋ ದಿನಗಳಿವು.
ಹೌದು,
ನಮ್ಮ ಕಾನೂನು ಇರೋದು ಹಂಗೆ. ಜೈಲಿನ ವಿಷಯ ಬಂದಾಗ ಜೈಲಲ್ಲಿ ನೀವು ಗಾಂಜಾ ಸಿಕ್ಕಿದ್ ಕೇಳಿಲ್ವಾ?
ಕೇಳಿದ್ದೀನಿ ಸರ್,
ಮೊಬೈಲ್ ಸಿಕ್ಕಿದ್ ಕೇಳಲಿಲ್ವಾ?
ಸಿಕ್ಕಿದೆ.
ಜೈಲಲ್ಲಿ ಒಳಗಡೆ ಒಂದಷ್ಟು ಜನಕ್ಕೆ ಏಡ್ಸ್ ಕಾರಣ ಆಗಿತ್ತು ಅನ್ನೋ ಚರ್ಚೆ ಇರೋದು ಗೊತ್ತಾ ಗೊತ್ತಿಲ್ವಾ?
ಹೌದು ಸರ್, ಹೌದು,
ಗೊತ್ತಿದೆ.
ಕರೆಕ್ಟ್.
ಅದೆಲ್ಲ ಹೆಂಗೆ ಸಾಧ್ಯ?
ಗೊತ್ತಾ ಗೊತ್ತಿಲ್ವಾ?
ಎಲ್ಲ ಸೇವೆಗಳು
ಏನ್ darshan ಅವ್ರು ಬಂದಾಗ ಮಾತ್ರ ಹಾಳಾಗ್ಬಿಟ್ಟೈತೆ ವ್ಯವಸ್ಥೆ. darshan ಹೋಗಕ್ ಮುಂಚೆ ಫುಲ್ಲು ಸ್ಟ್ರಿಕ್ಟ್ರು ಇನ್ಸ್ಪೆಕ್ಟರ್ಗಳು, right about turn left left.
Right left ಮಾಡಿದ್ರು ತೋರ್ಪಡಿಕೆ
ಆ ಜೈಲಿನ ವ್ಯವಸ್ಥೆ ಒಳಗಡೆ darshan ಅವ್ರು ಹೋದ ತಕ್ಷಣ ಫ್ರೀ ಮಾಡ್ಲಿಲ್ಲ, ಮೊದ್ಲೇ ಫ್ರೀ ಇತ್ತು, ಇವ್ರು ಒಳಕ್ ಹೋಗೋರಷ್ಟೇ.
ಅಷ್ಟೇ.
ಹೌದು,
darshan ಅನ್ನೋ ಕಾರಣಕ್ಕೆ ಯಾರೋ ಫೋಟೋ ತೆಗ್ದಾಕ್ತಾರೆ, ಇಲ್ಲ ಅಂದ್ರೆ ಎಲ್ಲಿ ಫೋಟೋ ತೆಗಿತಿದ್ರಲ್ಲಿ.
ಅಲ್ಲ ಅದೇ ಸರ್ ಆಗಿರೋದು.
ಬಟ್ ಈ ಫೋಟೋ ಬಿಟ್ಟಿರೋದು, ಆ ವಿಡಿಯೋ ರಿಲೀಸ್ ಆಗಿದ್ದು, ಈ ಫೋಟೋ ಇವೆಲ್ಲ ನೋಡಿದ್ರೆ ಯಾವುದೋ ದೊಡ್ಡ ಪ್ರಕರಣ ಆಚೆ ಈಚೆ ಮಾಡೋಕ್ಕೆಲ್ಲ ಡೈವರ್ಟ್ ಮಾಡ್ದಂಗೈತೆ ಮೀಡಿಯಾಗಳನ್ನ ಇದು.
ಸಾಮಾನ್ಯ ಸಾಮಾನ್ಯ ಜನರು ಬಾಳ ನೀವು ಆಗ್ಲೇ ಹೇಳ್ದಂಗೆ.
ಸದ್ಯಕ್ಕೆ ಒಂದಿಷ್ಟು ಪ್ರಕರಣ ನಡೀತಿದೆ ಸರ್ ರಾಜ್ಯದಲ್ಲಿ.
darshan ಅರೆಸ್ಟ್ ಆದ್ಮೇಲೆ ಆ ಕೇಳಿ ಬಂದು ಗೊತ್ತಿಲ್ಲ, ಆ ಆಸುಪಾಸಲ್ಲೇ ವಾಲ್ಮೀಕಿ ಹಗರಣ, ಮೂಡ ಹಗರಣ ಗೊತ್ತಿರ್ಲಿ ನಿಮ್ಗೆ.
ಹೌದು
ರಾಜ್ಯ ಸರ್ಕಾರದ ಒಂದಷ್ಟು ಸ್ಕ್ಯಾಮ್ಗಳನ್ನ ಡೈವರ್ಷನ್ಗೋಸ್ಕರ ಹಿಂಗಾಯ್ತು ಅಂತ.
ಮಾತು.
darshan ಅವ್ರದೇ ಬರ್ತಿಲ್ಲ. ಈಗ ಮಾಜಿ CM ಯಾವ್ದೋ ಸೆಕ್ಸ್ ಸ್ಕ್ಯಾಂಡಲ್ ಐತೆ, ವಿಡಿಯೋ ಐತೆ, ರಾಸಲೀಲೆ ಐತೆ ಅಂತ ಚರ್ಚೆ ಬರ್ತಿಲ್ವೇನು?
ಹೌದು, ಬರ್ತಾ ಇದೆ ಸರ್.
darshan ಅವ್ರ ಕೇಸ್ ಬರ್ಲಾಗಿತ್ತಾನೆ, ಪ್ರಜ್ವಲ್ ಸ್ವಲ್ಪ ಡೈವರ್ಟ್ ಆಗಿದ್ದು.
ಹೌದು,
ಹೌದು,
ಡೈವರ್ಟ್ ಮಾಡ್ತಾ ಅವ್ರೆ ಅನ್ಸಿದೆ ನನ್ಗೆ. darshan ಎಣ್ಣೆ ಹೊಡಿತಿದ್ರೆ ಸೀರಿಯಸ್ ಅಪ್ಪ, ಗೊತ್ತಿಲ್ಲ, ಕಾಫಿ ಕುಡಿತಾ ಇರುತ್ತಾನೆ.
ಕಾಫಿ ಸರ್ ಅಲ್ಲ, ಮಗ್ಗಂತೂ
ಕಾಫಿ ಕೈಯಲ್ಲಿ ಒಂದು.
ಜೈಲಲ್ಲಿ ಗಾಂಜಾ ಸಿಗೋ ಟೈಮಲ್ಲಿ, ಜೈಲಲ್ಲಿ ಮೊಬೈಲ್ ಸಿಗೋ ಟೈಮಲ್ಲಿ, ಜೈಲಲ್ಲಿ ಏನೇನೋ ಸಿಗೋ ಟೈಮಲ್ಲಿ ಕಾಫಿ ಕುಡಿತಿರೋ darshan ಇಟ್ಕೊಂಡು ನೀವು ಚರ್ಚುತ್ತಾ ಇದ್ದೀರಿ.
ಕಾಣಿಸುತ್ತೆ.
ನಿಮ್ಮ ಹಣೆ ಬರ, ನಮ್ದು ಹಣೆ ಬರ.
Correct sir.
ಹೌದು,
ಯಾರನ್ನಾರ ಜೈಲ್ಗೆ ಹೋಗಿ ಬಂದವನು ಒಳಗಡೆ ಹೆಂಗಿರುತ್ತಪ್ಪ ಅಂತ ಕೇಳಿದ್ರೆ ಅವನೇ ಹೇಳಿರ್ತಿದ್ದ.
ಅದೇ ಸರ್, ಇವತ್ತೊಬ್ಬ ಹೇಳಿದಾನೆ ಸರ್.
ಅದೇ ವಿಚಾರ ನಟಿ ಸಂಜನಾ ಅವರು ಮಧ್ಯಾಹ್ನ ಮಾತಾಡಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಹಾ, ಅಲ್ಲೂ ಕ್ಯಾಂಟೀನ್ ಇರುತ್ತೆ, ಅಲ್ಲೂ ಕಾಫಿ ಸಿಗುತ್ತೆ, ಅಲ್ಲೂ ಸಿಗರೇಟ್ ಸಿಗುತ್ತೆ, ಬೇಕರಿ ಇರುತ್ತೆ.
ಬೇಕರಿ ಇರುತ್ತೆ, ವಾರಕ್ಕೆ ಒಂದ್ಸರಿ ಈ ತರದೆಲ್ಲ ಇರುತ್ತೆ, ಸಿಗರೇಟು ಟೀ ಕೊಡ್ತಾರೆ ಅಂತ.
ನೀವು ಇಷ್ಟು ಚಿನ್ನ ಸುದ್ದಿ ಮಾಡ್ಬೇಕಾರೆ ಅಯ್ಯೋ ಊಟ ಸಿಗ್ತಾ ಇಲ್ಲ, darshan ಬಿದ್ದೋಗ್ಬಿಟ್ಟವ್ರೆ, darshan ಸುಸ್ತಾಗ್ಬಿಟ್ಟವ್ರೆ.
ಎಲ್ಲ ವ್ಯವಸ್ಥೆನೇ ಇರುತ್ತೆ ಅಂತ.
ಜೈಲು ಚೆನ್ನಾಗಿರ್ತದೆ.
ಅಲ್ಲ, ಪರಿವರ್ತನೆ ಆಗೋ ಕೇಂದ್ರ ಅದು, ಪರಿವರ್ತನೆ ಆಗುತ್ತಾರ?
ಯಾರು ಪರಿವರ್ತನೆ? ಇದೊಳ್ಳೆ ಕತೆ ಆಯ್ತು.
ಪಶ್ಚಾತ್ತಾಪನೆ ಕಾಣ್ತಾ ಇಲ್ವಲ್ಲ ಅಂತ.
ಜೈಲಿಂದನೇ ಸುಪಾರಿ ಕೊಡ್ತಾರೆ,
ಹ್ಮ್
ಹೌದು, ಸಾಕಷ್ಟು ಪ್ರಕರಣದಲ್ಲ ಆಗಿದೆ ಅದು.
ಜೈಲಿಂದನೇ ಸುಪಾರಿ ಕೊಟ್ಟಂತ ಇತಿಹಾಸ ಇರೋ ಟೈಮಲ್ಲಿ, ಜೈಲಲ್ಲಿ ಗಾಂಜಾ ಸಿಕ್ತು ಅಂತ ಸುದ್ದಿ ಓದಿರೋ ಟೈಮಲ್ಲಿ, ಜೈಲಲ್ಲಿ ಎಣ್ಣೆ ಸಿಕ್ತಿದೆ ಅಂತ ಸುದ್ದಿ ಓದಿರೋ ಟೈಮಲ್ಲಿ, ಜೈಲಲ್ಲಿ ಮೊಬೈಲ್ ಸಿಕ್ತಿದೆ ಅನ್ನೋ ಸುದ್ದಿ ಟೈಮಲ್ಲಿ, darshan ಹೋದ ತಕ್ಷಣ ಜೈಲು ದೇವಸ್ಥಾನ ಆಗ್ಬಿಡ್ಲಿ ಅಪ್ಪ, ಜೈಲು ಜೈಲಾಗ್ಲಿ ಅಂತ ಅದೇನು
ಹ್ಮ್ ಹ್ಮ್ ಹ್ಮ್
ಆಗಲ್ಲ.
ಒಳಗ್ ಹೋಗೋವರೆಗೆ, ಒಳಗೋದ್ಮೇಲೆ ಎಲ್ಲ ಸೆಟ್ ಆಗ್ಬಿಡ್ತದೆ.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ CM ಇವತ್ತು ಹೇಳಿದ್ದಾರೆ, ಬೇರೆ ಜೈಲು ಶಿಫ್ಟ್ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ ಅಂತ. ಅಂದ್ರೆ ಇದೊಂದು ಪ್ರಕರಣಕ್ಕೆ ಅಷ್ಟು ಇದಾಗ್ಬಿಡುತ್ತಾ ಅಂತ ನೀವ್ ಹೇಳ್ದಂಗೆ.
ಯಾವುದೋ ದೊಡ್ಡ ಸ್ಕ್ಯಾಮ್ನ ಡೈವರ್ಟ್ ಮಾಡಕ್ಕೇನೋ ಮಾಡ್ದಂಗೈತೆ.
ಹ್ಮ್ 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 ಓಕೆ.
ಸೆಕೆಂಡ್ರಿ ಸಿಗಾಕಂಡ್ರೆ ಸಿಗಾಕತ್ತಾರೆ, ಮುಚ್ಚೋಗತ್ತೆ ಮುಚ್ಚೋಗುತ್ತೆ. ಬಟ್ ನನ್ಗೆ ಗೊತ್ತಿರೋ ಇದೇನು ದೊಡ್ಡ ಮ್ಯಾಟ್ರಲ್ಲ.
ಬಟ್ ವಿನಾಕಾರಣ 9 ಜನ
darshan ಇಡೀ ಕರ್ನಾಟಕದ ಜೈಲಿನ ಇತಿಹಾಸದಲ್ಲಿ, ನಾಟ್ ರಾಜಕಾರಣ ಇತಿಹಾಸ, ಈಗ ಜೈಲಿನ ಇತಿಹಾಸ, ನಾನು ರಾಜಕೀಯ ಹೇಳ್ದೋ ಜೈಲಿನ ಬಗ್ಗೆ ಮಾತಾಡ್ತೇನೆ.
ಜೈಲಿನ ಇತಿಹಾಸ.
ಜೈಲಿನ ಇತಿಹಾಸದಲ್ಲಿ, ಕಾರಾಗೃಹದ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಎಸ್ಸರ್ ಗಾಂಜಾ ಸಿಕ್ಕಿಲ್ಲ.
ಇಂಥವ್ರು.
ಹೌದು ಸರ್.
ಜೈಲಿಂದ ಸುಪಾರಿ ಕೊಡ್ಬೇಕಾರೇನು ಬೆಂಕಿ ಪಣ್ಣ ಕರ್ಕೊಂಡು ದಾರ ಕಟ್ಕೊಂಡು ಹೇಳ್ತಾರೆ. ನಾವು ಮೊದಲು ಮಾಡ್ತಿದ್ವಲ್ಲ ಚಿಕ್ಕವರಿದ್ದಾಗ, ಅದೇ ತಾನೇ ಮಾಡ್ತಿದ್ವಿ ನಾವು ಸ್ಕೂಲ್
ಹೌದು
ಹೌದು
ಡೇಸಲ್ಲಿ. ಫೋನ್ ತಾನೇ ಮಾಡೋದು ಸುಪಾರಿ.
ಹೌದು. ಹಿಂದೆ ಶಶಿಕಲಾ ಅವ್ರು ಬಂದಾಗ ಇದೇ ತರ ಆಯ್ತಲ್ಲ,
ನನಗೆ ಗೊತ್ತಿರಂಗೆ ಅವ್ರ ಫ್ಯಾಮಿಲಿಯವ್ರು ಯಾರೋ ಹೋದಾಗ ಮಾಂಸ ಗಿಂಸ ಏನೋ ಕೊಡ್ಬೋದು ತಾನೆ, ಇದೆಯಾ ಅದು?
ಹೌದು ಸರ್,
ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ.
ಊಟದ್ದು
ಕೊಡ್ಬೋದು ಸರ್,
ಏನೋ ಹಂಗೇನೋ ಊಟದ್ದೇನೋ ಇರ್ಬೇಕಲ್ಲ, ಅದನ್ನು ಬಂದಾಗ ಇರ್ಬೋದೇನೋ
ಹೊರಗಡೆಯಿಂದ ವ್ಯವಸ್ಥೆ.
ಕೊಡ್ತಾರೆ
ಓಲಿ, ಅದು ಬಿಟ್ಬಿಡ, ನಂಗೆ ಚರ್ಚೆಗಿಲ್ಲ ಅಂದ್ರೆ.
ಹ್ಮ್ ಹ್ಮ್
ಸರ್. ಸ್ವಿಗ್ಗಿ
darshan ನನಗೆ ಗೊತ್ತಿರಂಗ ಬಾಡಿ ಫಿಟ್ನೆಸ್ ಅದೆಲ್ಲ ನೋಡ್ತಿದ್ರೆ
ಹ್ಮ್ ಸಂಪಾಗಿದ್ದಾರೆ.
ಊಟದ್ದೇನು ವ್ಯತ್ಯಾಸ ಆಗಿಲ್ಲ. ಆದ್ರೂ ಕೋರ್ಟಲ್ಲಿ ಚಪಾತಿ ಕೊಡಿ, ಅನ್ನ ಕೊಡಿ, ರೈಸ್ ಕೊಡಿ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ. ಅದೊಂದು ಕೊರತೆ ಆಗಿತ್ತೆ ಹಂಗಾರೆ.
ಅದು ಕಾಮನ್ ಸರ್, ಮಾಡಲೇಬೇಕಲ್ಲ ಕಾನೂನಲ್ಲಿ.
ಹಾಗಾಗಿ ದರ್ಶನ್ಗೋಸ್ಕರ ರೂಲ್ಸ್ ಚೇಂಜ್ ಆಗಿಲ್ಲ. ಜೈಲು ಯಾವತ್ತೂ ಹಾಳಾಗೋಗಿದೆ.
ಕರೆಕ್ಟ್.
ಕರೆಕ್ಟ್. ಕಾನೂನು.
ಕರಪ್ಷನ್ ಇವಾಗ ಶುರುವಾಯ್ತೇನು?
ಹಿಂದೆ ಇದ್ದದ್ದೇ.
ನಾನು ಹೇಳ್ತಾ ಇರೋದು ಇದೇನು darshan ಅವ್ರಿಗೆ ಎಲ್ಲ ವ್ಯವಸ್ಥೆ ಕೊಟ್ಟಂಗೆ ಆಡ್ತಿದ್ದಾರೆ. ರೌಡಿಗಳಿಗೆ, ಕೊಲೆಗಡಕರಿಗೆ ಕೊಲೆ ಕೇಸಲ್ಲ darshan ಒಳಗಡೆ ಹೋಗಿರೋದು, ಅದು ಬೇರೆ ಕತೆ. ಜೈಲು ಈಗ ತಾನು darshan ಹೋದಾಗ ಮಾತ್ರ ಸ್ಟ್ರಿಕ್ಟ್ ಆಗ್ಬೇಕು, ಉಳಿದಾಗ ಮೊದಲೇ ವ್ಯವಸ್ಥೆ ಹಾಳಾಗೋಗಿತ್ತು. ಈಗ ನಾವು darshan ಅನ್ನೋ ಕಾರಣಕ್ಕೆ ಅವನ ಫೋಟೋ ತೆಗ್ದು ಹಾಕೋನೆ, ಆಚೆಗೆ ಬಿಟ್ಟವ್ರಷ್ಟೇ. ದೊಡ್ಡದೇ ನನಗೆ ಚೇಂಜಸ್ ಕಾಣ್ತಿಲ್ಲ.
ಅಲ್ಲಿ ಇನ್ನೊಬ್ಬ ರಾಜಕಾರಣಿನೂ ಕೂಡ ಇದ್ದಾರೆ ಸರ್,
ನಾಗೇಂದ್ರ ಇದ್ದಾರಲ್ಲ.
ಅವರಿದ್ದಾರೆ, ಪೆಂಡ್ರ ಸಂಬಂಧಪಟ್ಟಂಗೆ ಒಬ್ಬರು ಇದ್ದಾರೆ ಒಳಗಡೆ. ಅವರಿಗೆಲ್ಲ ಈ ತರದ ರಾಜಾತಿಥ್ಯ ಇರಬಹುದಾ?
ನೀವು ಕೊಟ್ಟವ್ರೇನ್ರ ಬಿಟ್ಟಿರಾ, ಅದನ್ನೂ ಹಾಕೊಂಡು ರುಬ್ತೀರಿ.
ಹ್ಮ್
ಅಪ್ಪ ಎಲ್ಲ ತಕೋ, ಏನು ಹೇಳ್ಬೇಡ,
ಹ್ಮ್ ಹ್ಮ್
ಇಷ್ಟೇ, ಎಲ್ಲ ಅನುಭವಿಸಿ, ಏನು ಹೇಳ್ಬೇಡಿ.
ಹ್ಮ್ ಅಷ್ಟೇ.
ವ್ಯವಸ್ಥೆ ನಮ್ಮೂರು ಸ್ಟೇಷನ್ ಇರೋ ಪೊಲೀಸ್ನವರೇ ತಾನೇ ಟ್ರಾನ್ಸ್ಫರ್ ಆಗಿ ಕಾರಾಗೃಹಕ್ಕೆ ಹೋಗಿರೋದು ಪರಪ್ಪನ ಅಗ್ರಹಾರಕ್ಕೆ.
ಹೌದು
ನಮ್ಮೂರು ನಿಮ್ಮೂರು ಪೊಲೀಸ್ ಸ್ಟೇಷನ್ ಇದ್ದವ್ರೆ ತಾನೆ.
ಹೌದು
ಇಲ್ಲಿ ಉಪ್ಪಾರ್ಪೇಟೆ, ಯಶವಂತಪುರ, ಅಮೃತಹಳ್ಳಿ, ನಾನು ಹೇಳ್ತಾ ಇರೋದು
ಸರ್.
ಹೌದು
ಇಲ್ಲಿದ್ದವ್ರೆ ತಾನೇ ಎಲ್ಲ ಅಲ್ಲಿಗೆ ಹೋಗೋದು, ಟ್ರಾನ್ಸ್ಫರ್ ಆಗಿ ಎಕ್ಸ್ಚೇಂಜ್ ಆಗೋದು.
ಹೌದು. ಲೋಕಲ್ ಪೊಲೀಸ್ಗಳು ಹೋಗ್ತಿರೋದು ಗೊತ್ತಿರುತ್ತೆ ಅವ್ರಿಗೆ ವ್ಯವಸ್ಥೆ.
ಇದು ಒಳ್ಳೆ ಕಥೆ ಆಯ್ತಲ್ಲ. ಭ್ರಷ್ಟಾಚಾರ ಅನ್ನೋ ಕೊಳಚೆ ನೀರಲ್ಲಿ ನೀವು ಮಿನರಲ್ ವಾಟರ್ ಹುಡುಕ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಹೌದು.
ಕಾರಾಗೃಹದಲ್ಲಿ ಗಾಂಜಾ ಸಿಕ್ಕೈತೆ, ಕಾರಾಗೃಹದಲ್ಲಿ ಡ್ರಗ್ಸ್ ಸಿಕ್ಕೈತೆ, ಕಾರಾಗೃಹದಲ್ಲಿ ಪಿಸ್ತೂಲೇನೋ ಸಿಕ್ತಂಗೈತೆ, ಇಂಥ ಸ್ಟೋರಿಗಳನ್ನ ನಾವು ನೀವು ಓದಿದ್ದೀವಿ, ವರದಿ ಮಾಡಿದ್ದೀವಿ. darshan ಹೋದ್ಮೇಲೆ ಎಲ್ಲ ಹಾಳಾಗೋಯ್ತು, darshan ಮಾತ್ರ ಫ್ರೀಡಮ್ ಸಿಕ್ಕೈತೆ, ಎಲ್ರಿಗೂ ಫ್ರೀಡಮ್ ಸಿಕ್ಕೈತಪ್ಪ ಜೈಲಲ್ಲಿ.
ಅಲ್ಲ, ನಾವೆಲ್ಲ ಸಿನಿಮಾಗಳಲ್ಲಿ ಕಾಣ್ತಾ ಇದೀವಿ ಸರ್, ಆ ವ್ಯವಸ್ಥೆ ಹಿಂಗಿದೆಯಾ ಜೈಲಲ್ಲಿ, ಹಿಂಗೆಲ್ಲ ಇರುತ್ತಾ ರೌಡಿಗಳಿಗೆ?
ನಿಮ್ಗೊಂದು ಫೋಟೋ ಇವತ್ತು ಸಿಕ್ಕಿದೆ ಅಷ್ಟೇ, ಅದು ಅವತ್ತಿಂದ ವ್ಯವಸ್ಥೆಗಳಿದೆ.
ಹಾ.
ಹೇಳ್ಬಿಡ್ಲಿ ಎದೆ ಮುಟ್ಕೊಂಡು ಸಂಬಂಧಪಟ್ಟವರು.
ಹ್ಮ್ ಹ್ಮ್
ಆತ್ಮಸಾಕ್ಷಿ ಅನ್ನೋದು ಸತ್ತೋಗಿರೋ ಟೈಮಲ್ಲಿ ನಾನು ಎದೆ ಮುಟ್ಕೊಂಡು ಹೇಳಿ ಅಂತವ್ನಿ ಓಲಿ.
ಹ್ಮ್
ಹಾಗಾಗಿ ನನಗೇನು ಇದೇನು ವಿಶೇಷ ಸುದ್ದಿ ಅಂತ ಅನಿಸ್ತಾ ಇಲ್ಲ,
ಹ್ಮ್ ಬಟ್ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ವಿಶೇಷ ಆಗ್ಬೋದು ಅಷ್ಟೆ.
ಅಷ್ಟೇ ಅಷ್ಟೇ.
ಹ್ಮ್
ಈಗ ಸೆಲೆಬ್ರಿಟಿ ಅನ್ನೋ ಅನ್ನೋಕ್ಕೆ ಕಾರಣ ನೀವು ಹಾಕೊಂಡು ಉಜ್ಜುತ್ತಾ ಇರೋದು.
ಹೌದು, ಸಾಮಾನ್ಯ ಯಾರು ಆಗಿ ತಲೆ ಕೆಡಿಸ್ಕೊಂತಿರ್ಲಿಲ್ಲ.
ಹೌದು.
ಯಾರೋ ಬೇರೆ ಕೊಲೆ ಮಾಡ್ರೆ ನೀವ್ ಯಾಕೆ ಇಷ್ಟು ಹಾಕೊಂಡು ಎಪಿಸೋಡ್ ಹಾಕೊಂಡು ಕೂತಿರ್ತಿದ್ರಿ?
ನಿಜ.
ಇಲ್ವಲ್ಲ.
ಹ್ಮ್ ಹ್ಮ್
ಸೊ ಹಾಗೆ ಇದು ಹಿಂಗೇನೆ, ಇದು ಮಾಮೂಲಿನೇ, ಹೊಸದೇನೂ ಇಲ್ಲ. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಸುದ್ದಿ ಅಷ್ಟೇ.
ಅಲ್ಲ, ಈ ಈ ಬೆಳವಣಿಗೆ, ಈ ಪ್ರಕರಣದಿಂದ ಜಾಮೀನು ಅರ್ಜಿ ಸಲ್ಲಿಸ್ಬೇಕಂತ ರೆಡಿ ಆಗಿದ್ರು, ಅದಕ್ಕೇನಾದರೂ ತೊಂದರೆ ಆಗ್ಬಹುದಾ ಸರ್?
darshan ಜಾಮೀನು ಅರ್ಜಿ ಸಲ್ಲಿಸಿಲ್ಲ ಗೊತ್ತ ತಾನೆ?
ಇನ್ನೂ ಸಲ್ಲಿಸಿಲ್ಲ, ಚಾರ್ಜ್ ಶೀಟ್ ಇವ್ರು ಸಲ್ಲಿಸಿದ ಮೇಲೆ ಆಗಲ್ಲ.
ಇಷ್ಟೊಂದು ಒಳಗಡೆ ಚೆನ್ನಾಗಿರ್ಬೇಕಾರೆ ಆಚೆಗೆ ಬಂದು ಏನ್ ಮಾಡ್ಬೇಕು?
ಅಲ್ಲ ಸರ್, ಜಾಮೀನು ಸಿಗಲ್ಲ ಅಂತಾನೆ ಗೊತ್ತಿದೆ ಅವರಿಗೆ.
ಏಯ್, ಇದು ಒಳ್ಳೆ ಕತೆ ಆಯ್ತು.
ಸದ್ಯದ ಮಟ್ಟಿಗೆ ಎಂತೆಂತಕ್ಕೂ ಸಿಕ್ಕಿದೆ.
ಹೆಚ್ಚಿನ ಒಳಗೆ ಇಟ್ಕೊಂತೀರಿ.
ಹ್ಮ್
ಅಟ್ಲೀಸ್ಟ್ ಸರ್ A1 ಆರೋಪಿ.
ವಿಚಾರಣೆ ಎಲ್ಲ ಮುಗಿದ ಮೇಲೆ ಶಿಕ್ಷೆ ಘೋಷಣೆ ಆಗ್ಬೇಕಾದ್ರೆ ನಿಮ್ಗೆ ಗ್ಯಾಪಲ್ಲಿ ಆಗುತ್ತೆ,
ಹ್ಮ್
ಹೌದು
ಹೌದು ಅಲ್ವೋ?
ಹೌದು,
ಹೌದು.
ಎಲ್ಲಾ ರೀತಿನೂ ಆದ್ಮೇಲೆ ಹೆಚ್ಚು ಕಮ್ಮಿ ಅದೇ ತಾನೇ ಬರೋದು ನಿಮ್ಗೆ. ಹೆಚ್ಚಿನ ಇಟ್ಕೋತೀರಿ.
ಈಗ ಅದೇ ಸರ್, ಈಗ ನೋಡಿ ಇನ್ನೊಂದು ಕೇಸ್, ಈಗ ನಾಗೇಂದ್ರ ಅರೆಸ್ಟ್ ಜೈಲಿದ್ರೆ ಬಟ್ ಚಾರ್ಜ್ ಶೀಟಲ್ಲಿ ಅವ್ರ ಹೆಸರೇ ಇಲ್ಲ.
ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಯ್ತಾ ಅಂತ ಈಗ
ಈಗ ನಾನು ಹೇಳಿದೆ, ಆಚೆ ಬಂದು ಏನೋ ಮಾಡಬೇಕು ಅನ್ನೋ ಅಪ್ಪ ಅಪ್ಪಿದ್ ಇದ್ದಂಗೆ ಕಾಣ್ತಾ ಇಲ್ಲ darshan ಅವ್ರಿಗಲ್ಲಿ. ಒಂದ್ ಸ್ವಲ್ಪ ಇಲ್ಲೇ ವೆಕೇಶನ್ ಬಂದಿದ್ದೀವಿ ಇದ್ದಂಗೆ ಕಾಣ್ತಿದೆ ಆ ಫೋಟೋಗಳೆಲ್ಲ ನೋಡಿದಾಗ.
ರಿಲ್ಯಾಕ್ಸೇಷನ್. ಹ್ಮ್
ಒಡಕ ತರದು ಬಂಡವಾಳ ಹಾಕಿರೋ ಪ್ರೊಡ್ಯೂಸರ್ಗಳಿಗೆ. ಆದ್ರೆ ಕೆಲವ್ರಿಗೆ ಅವ್ರಿಗೂ ಇದು ಜೈಲ್ಗೆ ಹೋಗಿ ಬಂದ್ಮೇಲೆ ಪಿಕ್ಚರ್ ಇನ್ವೈಟ್ ಆಯ್ತವೆ ಸಾರ್ಥಿ ಟೈಪ್ ಅಂತ ಒಂದಷ್ಟು ಜನ ಆರಾಮಾಗಿ ಕೂತವ್ರೆ.
ಉದಾಹರಣೆ ಬಹಳ ಇದೆ, ಜೈಲಿಗೆ ಹೋಗಿ ಬಂದಾರಲ್ಲ ಏನೆಲ್ಲ ಆಗ್ಬಿಟ್ಟಿದ್ದಾರೆ.
ಹಾ, ಬಾ ಬಾ ಭಾಳ ಕಾಯ್ತವ್ರೆ. ಸೊ ಹಾಗಾಗಿ darshan ಅವ್ರಿಗೆ ಅಂತಾನೆ ಸ್ಪೆಷಲ್ ಏನು ಇದನ್ನ ಟ್ರೀಟ್ಮೆಂಟ್ ಏನಿಲ್ಲ.
ಹ್ಮ್ ಹ್ಮ್
ಬಹುತೇಕ ಕಾಸು ಕೊಟ್ಟವ್ರು ಎಲ್ರಿಗೂ ಸಿಗುತ್ತಂತೆ ವ್ಯವಸ್ಥೆ ಅಂತೆ.
ಅಲ್ಲ ಸರ್, ಜೈಲಿಗೆ ಹೋಗಿ ಬಂದ್ರೆ ಹೇಳ್ತಾರಲ್ಲ.
ಒಳಗಡೆ ಗಾಂಜನ ಒಳ್ಳೆ ಕತೆ. ನಿಮ್ಗೆ ಕಾಫಿ ಟೀ ಸಿಗರೇಟ್ ಕೊಡೋದ್ರ ಬಗ್ಗೆ ಮಾತಾಡ್ತಿದ್ದೀರಿ, ಜೈಲ್ಗೆ ಗಾಂಜಾ ಸಪ್ಲೈ ಆಗಿ ಸುದ್ದಿ ಓದಿದಿರಿ,
ಹೌದು,
ಎಲ್ಲಾನು ಓದಿರ್ಬೇಕಾದ್ರೆ ನೀವು ಟೀ ಕಾಫಿ ಸಿಗರೇಟ್ ಹೊಡಿತಾರದನ್ನ ಹಿಂಗ್ ಜಾಸ್ತಿ ಮಾಡ್ತಾ ಕೂತಿದಿರಲ್ಲ ಹೆಂಗೆ?
ಮೀಡಿಯಾಕ್ಕೆ ಒಂದು ಸುದ್ದಿ ಬೇಕು ಅಷ್ಟೇ ಆಗಿರೋದು.
ಸೆಲೆಬ್ರಿಟಿ ಆಗ್ಲೇ ಹೇಳ್ದಂಗೆ.
ಹಾಗಾಗಿ ವ್ಯವಸ್ಥೆ ಬಗ್ಗೆ ಬೇಸರ ಇದೆ ನನಗೆ.
ಹ್ಮ್
ನಾನು ಇದನ್ನು ಸಪೋರ್ಟ್ ಮಾಡ್ತಿಲ್ಲ,
ಕರೆಕ್ಟ್
ವ್ಯವಸ್ಥೆ ಇರೋದು ಹಂಗೆ, ವ್ಯವಸ್ಥೆ ಈ ಮಟ್ಟಕ್ಕಾಗಿದೆ, ವ್ಯವಸ್ಥೆ ಈ ಮಟ್ಟಕ್ಕಾಗಿದೆ, ಅದೇನೂ ಮಾಡೋಕ್ಕಾಗಲ್ಲ.
ಕರೆಕ್ಟ್
ಆದ್ರೆ ಅಲ್ಲಿ ಮೀಡಿಯಾದವನು ಲೀಕ್ ಮಾಡ್ದವನು ಯಾವನೋ ಎಲ್ಲಾರ ಮೇಲೆ ಸೆಟ್ಟಿಗೆ ಎಲ್ರಿಗೂ
ಸರ್. ಅಲ್ಲ, ಅವ್ರ ಫ್ಯಾನ್ಸಸ್ ಸರ್ ಲೀಕ್ ಮಾಡ್ಕೊಂಡಿರೋದು.
ಫ್ಯಾನ್ಸ್ ಒಳಗೆ ಕತೆ ಒಳಗಡೆ ತೆಗ್ದೋನೆ ಅವನಲ್ಲಿ.
sir. ಆಕ್ಚುಲಿ ರಚಿತಾ ಯಾವತ್ತು darshan ಅವ್ರನ್ನ ಭೇಟಿ ಮಾಡಕ್ ಹೋದ್ರು ಅವತ್ತು ಈ ಸೀನ್ ನೋಡಿದಾರೆ ಅವರು. ಆಕ್ಚುಲಿ ಹೊರಗೆ ಬಂದು ಒಂದು ಮಾತಾಡ್ತಾರೆ, ರಾಜನ್ನ ರಾಜನಂಗೆ ನೋಡ್ಬೇಕು ನಾವು, ಆ ಖುಷಿ ಆಯ್ತು ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಅದು ವೈರಲ್ ಕೂಡ ಈಗ ಆಗ್ತಾ ಇದೆ ಆಫ್ಟರ್ ಫೋಟೋ ಲೀಕ್ ಆದ್ಮೇಲೆ.
ನೀವ್ಯಾರೋ ಜೈಲಿಗೆ ನೋಡಕ್ ಹೋಗಿದ್ರಾ?
ನಾವು ಹೋಗಿಲ್ಲ.
ನಾವು ಹೋಗಿಲ್ಲ ಸರ್.
ನೀವು ಹೋಗಿದ್ದೀರಾ? ನಾನು ಹೋಗಿಲ್ಲ.
ಗೊತ್ತಿಲ್ಲ.
ಅಲ್ಲ, ಅವ್ರ ಹೇಳಿಕೆ ಆಗಿತ್ತು.
ನಾನು ಹೋಗಿಲ್ಲ.
ಹ್ಮ್
ನಾವು ಒಂದು ಸ್ವಲ್ಪ ಹಂಗೆ ಹೋಗಕ್ಕೆ ಶುರುವಾದಾಗ ಗೊತ್ತಾಗತ್ತೆ, ಅಲ್ಲೋಗಿ ಎಷ್ಟು ಕೊಟ್ಟರೆ ಎಷ್ಟು ಒಳಕಾಯ್ತದೆ, ಎಷ್ಟೊತ್ತು ಮಾತಾಡಕ್ಕೆ ಬಿಡ್ತಾರೆ, ಎಷ್ಟೊತ್ತಕ್ಕೆ ಏನು ಕೊಡ್ಬೋದು, ಎಲ್ಲ ಇರ್ತದೆ.
ಹ್ಮ್ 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 ಅದು ಫಿಕ್ಸ್.
ಯಾರ ಜೈಲಲ್ಲಿ ಇದು ಬಂದವ್ರನ್ನ, ಜೈಲಿಗೆ ಹೋದವ್ರನ್ನ ನಾವು ಸಂದರ್ಶನ ಮಾಡಿದ್ರೆ ಉತ್ತರ ಸಿಗ್ತದೆ.
ಕರೆಕ್ಟ್.
ಹಾ,
ಅದೇ ಸರ್, ಇವತ್ತು ಜೈಲಿಗೆ ಹೋಗಿ ಬಂದ್ರೆ ಹೇಳ್ತಾರೆ 5,000 ಕೊಟ್ಟರೆ ಫುಲ್ ಬಾಟ್ಲ್ ಎಣ್ಣೆ, ಸ್ವಿಗ್ಗಿ ಜೊಮ್ಯಾಟೊ ಫುಡ್ ಆರ್ಡರ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಅವತ್ ನಮ್ಮ ಮೀಡಿಯಾದವ್ರು ಕೇಳ್ತಾರ, ಸ್ವಿಗ್ಗಿ ಹಣ ಇಲ್ಲೇ ಬುಕ್ ಮಾಡೋ ಅಂತಾರೆ, ಇಲ್ಲಿ ಇದೇ ಕಣೋ ಡೋರು ಅಂತಾರೆ, ಏ ನೋಡು ಕೇಳ್ರೋ ಕೇಳ್ರೋ ಸುದ್ದಿ ಆಗತ್ತೆ ಅಂತಾರೆ.
ಅದೇ ಹೌದು, ಇಲ್ಲ
ಕರೆಕ್ಟ್ ಕರೆಕ್ಟ್
ಪುಣ್ಯಾತ್ಮ.
ಚಿಕನ್
ಕರೆಕ್ಟ್ ಎಲ್ಲ.
ಹಾಗಾಗಿ ಜೈಲಿನ ವ್ಯವಸ್ಥೆ ಅನಾವರಣ ಆಯ್ತು.
ಮಟನ್ ತರಿಸ್ಕೋ ಎಲ್ಲ ಇದೆ.
ದರ್ಶನ್ ಈಗ ಕೊಲೆ ಮಾಡ್ಬಿಟ್ಟೆ, ಕೊಲೆ ಪ್ರಕರಣದಲ್ಲಿ ಸಿಗಾಕೊಂಡ್ರೆ ಒಳಗಡೆ ಇದ್ದಾರೆ.
ಹ್ಮ್
ಇನ್ನು ಟೀ ಕುಡಿದು ಸಿಗರೇಟ್ ಸೇದೋದು ದೊಡ್ಡ ಮ್ಯಾಟ್ರ್ ಯಾವುದು?
ಕರೆಕ್ಟ್.
ಕರೆಕ್ಟ್. ನಾವು ಸರ್ ಇಷ್ಟು ದಿವಸ
ದೊಡ್ಡ ಮ್ಯಾಟ್ರ್ ಯಾವುದು? ಹೌದಾ? ಕೊಲೆ ಪ್ರಕರಣ ಆರೋಪ ಹೊತ್ತೆ ಒಳಗಡೆ ಇರೋದಕ್ಕಿಂತ ಅವಮಾನನ ಸಿಗರೇಟ್ ಸೇದೋದು, ಟೀ ಕುಡಿದದ್ದು?
ಇಲ್ಲ,
ಅವಮಾನ ಪೊಲೀಸ್ ಇಲಾಖೆಗೆ,
ವ್ಯವಸ್ಥೆ.
ಅವಮಾನ ಸರ್ಕಾರಕ್ಕೆ,
ಹೌದು
ಅವಮಾನ ಸರ್ಕಾರಕ್ಕೆ, ಅವಮಾನ ಪೊಲೀಸ್ ಇಲಾಖೆಗೆ. ಯಾಕೆ ಅಂದ್ರೆ ವ್ಯವಸ್ಥೆ ಈ ಮಟ್ಟಕ್ಕಿದೆ ಅಂತ. ನಮ್ಮವ್ರು ಮಾತ್ರ ದರ್ಶನಿಗೆ ಮಾತ್ರ, ದರ್ಶನ್ ಜೊತೆ ಮತ್ತೆ ವಿಲ್ಸನ್ ಗಾರ್ಡನ್ ನಾಗ ಕೂತಿಲ್ವ ಅಲ್ಲಿ, ಏನೋ ಮತ್ತೊಬ್ಬ ಕೂತಿಲ್ವ ಅಲ್ಲಿ.
ಹ್ಮ್
ಹಾಗಾಗಿ ವ್ಯವಸ್ಥೆ ಜೈಲ್ ಇರೋದಂಗೆ. ಅದಕ್ಕೆ ಎಲ್ಲರೂ ಜೈಲ್ಗೆ ಹೋಗೋದು, ಸೇಫ್ ಜೈಲಲ್ಲೇ ನಾವು ಅಂತ. ಯಾಕೇನು ಜಾಮೀನು ಅರ್ಜಿ ಹಾಕಿಲ್ಲ ಅಂದ್ರೆ ಅಲ್ಲೇ ಆರಾಮಾಗವ್ರಪ್ಪ, ನೀವು ಮನೆ ಹತ್ರ ಹೋದ್ರೆ ಫ್ಯಾನ್ಸ್ ಜಾಸ್ತಿ ಬರ್ತಾರೆ.
ಹೌದು.
ಓಕೆ ವೀಕ್ಷಕರೇ, ನಮ್ಗೆ ಭಾಳ ಬೇಸರ ಇದೆ ಈ ಬಗ್ಗೆ. ವ್ಯವಸ್ಥೆ, ದುಡ್ಡಿದ್ದೊಂದು ದುನಿಯಾ,
ಕರೆಕ್ಟ್.
ಏನೂ ಮಾಡೋಕ್ಕಾಗಲ್ಲ. ದರ್ಶನ್ಗೆ ಅಷ್ಟೇ ಅಲ್ಲ, ಈಗಾಗಲೇ ಕಾರಾಗದ ಗಾಂಜಾ ಸಪ್ಲೈ ಆಗ ಗೊತ್ತಾಗ್ದಂಗೆ ದೊಡ್ಡೋರು ಒಣೆನ ಒಣೆಗಡಿತನ ನಂಗೆ ಗೊತ್ತಿಲ್ಲ ನನಗೆ.
ಯಾರು?
ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವ್ಯಾರ ಜೈಲ್ ಬಗ್ಗೆ ಮಾಹಿತಿ ಏನಾರು ಇದ್ರೆ,
ಹ್ಮ್.
ನಿಮಗೂ ಇದೆಲ್ಲ ಕಾಮನ್ ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.